ವಿರೋಧ ಪಕ್ಷದವರಿಗೆ ಕೆಲಸ ಇಲ್ಲ, ರೈತರನ್ನ ಎತ್ತು ಕಟ್ತಾ ಇದ್ದಾರೆ. ಇದು ಸಚಿವ ಶಿವಾನಂದ ಪಾಟೀಲ್ ಅವರ ಪ್ರತಿಕ್ರಿಯೆ. ಈಗಾಗಲೇ ಒಂದು ಹೇಳಿಕೆಯನ್ನ ರೈತರ ಕುರಿತಂತೆ ಅವರು ನೀಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಪಕ್ಷದ ನಾಯಕರು ಶಿವಾನಂದ ಪಾಟೀಲ್ ಕುರಿತಂತೆ ಅವರು ರಾಜ್ಯದ ಜನತೆಯ ರೈತರ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ ಶಿವಾನಂದ ಪಾಟೀಲ್, ವಿಪಕ್ಷದವರಿಗೆ ಕೆಲಸ ಇಲ್ಲ, ರೈತರನ್ನ ಎತ್ತು ಕಟ್ತಾ ಇದ್ದಾರೆ, ರೈತರ ಬಗ್ಗೆ ಕಾಳಜಿ ಇದ್ರೆ ನೀರಾವರಿಗೆ ದುಡ್ಡನ್ನ ಕೊಡಿಸ್ಲಿ, ನನಗೆ ರೈತರ ಪರ, ರೈತರ ಬಗ್ಗೆ ಕಾಳಜಿ ಇದೆ ಅಂತ ಸಚಿವರು ತಿಳಿಸಿದ್ದಾರೆ. ಕಾಂಗ್ರೆಸ್ ವಿರೋಧ ಕಟ್ಟುವಂತಹದ್ದು ನಿರಂತರವಾಗಿ ಮಾಡ್ತಾ ಇದ್ದಾರೆ, ಇದನ್ನ ಮಾಡೋ ಬದಲಿಗೆ ನೀರಾವರಿಗೆ ದುಡ್ಡನ್ನು ಕೊಡಿಸ್ಲಿ ಅಂತ ಹೇಳಿ ಶಿವಾನಂದ ಪಾಟೀಲ್ ಆಗ್ರಹಿಸಿದ್ದಾರೆ. ವಿಪಕ್ಷ ವಿರುದ್ಧ ಸಕ್ಕರೆ ಸಚಿವ ಆಗಿರುವಂತಹ ಶಿವಾನಂದ ಪಾಟೀಲ್ ಯಾವ ರೀತಿ ಕಿಡಿಕಾರಿದ್ದಾರೆ ಅನ್ನೋದನ್ನ ಈ ಮೂಲಕ ನೋಡಬಹುದಾಗಿದೆ.
ರೈತರು ಸ್ವಾವಲಂಬಿಯಾಗಿ ಬದುಕಬೇಕು, ಯಾವುದೇ ಸರ್ಕಾರದ ಹಣದ ಮೇಲೆ ಅವಲಂಬಿತರಾಗಿ ಬದುಕಬಾರದು. ಇದು ನಮ್ಮ ಆಸೆ ಇದೆ. ಇದರಂಗೆ ಸರ್ಕಾರಗಳು ಕೂಡ ಆ ನೀತಿ ನಿರೂಪಣೆಯನ್ನು ಮಾಡಬೇಕು. ಆ ರೀತಿ ಕರ್ನಾಟಕ ಸರ್ಕಾರದ ಎಲ್ಲ ಮುಖ್ಯಮಂತ್ರಿಗಳು ಸಾಕಷ್ಟು ಕೊಡುಗೆಯನ್ನು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ನೀರು ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ಗೊಬ್ಬರ ಕೊಟ್ಟಿದ್ದಾರೆ, ಬೀಜ ಕೊಟ್ಟಿದ್ದಾರೆ. ಆದರೆ ದುರ್ದೈವಶ ಕೇಂದ್ರ ಸರ್ಕಾರದ ಇತ್ತೀಚಿನ ನೀತಿಗಳು ರೈತರಿಗೆ ಮಾರಕ ಆಗಿದ್ದಾವೆ. ಉದಾಹರಣೆಗೆ ಎ ಪಿ ಎಮ್ ಸಿ ಕಾಯ್ದೆ. ಇಡೀ ದೇಶದಲ್ಲಿ ರೈತರು ಪ್ರತಿಭಟನೆ ಮಾಡಿದರು. ಇಡೀ ದೇಶದಲ್ಲಿ ರೈತರು ಎ ಪಿ ಎಮ್ ಸಿ ಕಾನೂನನ್ನು ಹಿಂತಕ್ಕೊ ತೆಗಿಲಿಕ್ಕೆ ಹಚ್ಚಿದ್ರು. ಕರ್ನಾಟಕದಲ್ಲಿ ಯಾಕೆ ಇಟ್ಟರು ಬಿ ಜೆ ಪಿ ಸರ್ಕಾರದವರು? ಮತ್ತು ವಿರೋಧ ಪಕ್ಷದ ನಾಯಕರು ನನಗೆ ಮದ ಏರಿದೆ ಅಂತ ಹೇಳಿ ಏನೋ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ನನಗೆ ಮದ ಏರಿಲ್ಲ. ಮದ ರೈತರನ್ನು ತುಳಿತಕ್ಕಂಥ ಜನರಿಗೆ ಏರಿದೆ. ಯಾಕೆಂದರೆ ಇವತ್ತು ಕೇಂದ್ರ ಸರ್ಕಾರ ಸಕ್ಕರೆ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದೆ, ಕೊಬ್ಬರಿಗೆ ಬೆಲೆ ಇಲ್ಲ. ದೇವೇಗೌಡರೇ ಒಂದು ಮನವಿ ಹಿಡ್ಕೊಂಡು ಪ್ರಧಾನಮಂತ್ರಿ ಬಳಿ ಹೋಗಿದ್ದಾರೆ. ರೈತ ಇವತ್ತು ಅಕ್ಕಿ ಬೆಳೆದ್ರೆ ಎಕ್ಸ್ ಅಕ್ಕಿ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಇಥನಾಲ್ ಪಾಲಿಸಿ ತಂದರು, ಇಥನಾಲ್ ಪಾಲಿಸಿ ತಂದು ಎಲ್ಲ ನಾಲ್ಕು ನಾಲ್ಕು ನೂರು ಐದೈದು ನೂರು ಕೋಟಿ ಸಾಲ ತೊಗೊಂಡು ಕಿಸಿಂದ ಕಾರ್ಖಾನೆ ಹಾಕಿದ್ರು. ಇಥನಾಲ್ ಬ್ಯಾನ್ ಅಂತ ಹೇಳಿದರು ವೆರಿ ನೆಕ್ಸ್ಟ್ ಡೇ. ಮೊನ್ನೆನೇ ಆದೇಶ ಬಂತು. ಇಂಥವೆಲ್ಲ ನೀತಿಗಳಿಂದ ರೈತರಿಗೆ ಮೂರು ವರ್ಷಕ್ಕೆ ಒಂದು ಸರ್ತಿ ಧಾರಣೆ ಬರ್ತದೆ ಯಾವುದೇ ಬೆಲೆಗೆ. ಆ ಬೆಲೆಗೆ ಧಾರಣೆ ಬಂದಾಗ ಒಂದು ನಾಲ್ಕು ದುಡ್ಡು ಅವ್ರು ಗಳಿಸ್ಕೋತಾರೆ. ಇವತ್ತು ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದ್ದಾರೆ. ಇವತ್ತು ನಾವೇ ಬಿಜಾಪುರ ಜಿಲ್ಲೆಯಲ್ಲಿ ಉಳ್ಳಾಗಡ್ಡಿ ಬೆಳಿತೀವಿ. ಈ ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಮಾಡಿದ್ರೆ ಒಂದು ನಾಲ್ಕು ದುಡ್ಡು ಸಿಗ್ತಿತ್ತಿಲ್ಲೋ ರೈತರಿಗೆ. ಇವತ್ತು ಉಳ್ಳಾಗಡ್ಡಿ ಬ್ಯಾನು, ಅಕ್ಕಿ ಬ್ಯಾನು, ಶುಗರ್ ಬ್ಯಾನು, ಮತ್ತು ರೈತರು ಯಾವಾಗ ದುಡ್ಡು ಗಳಿಸ್ತಾರೆ ಇವರು?
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.